ಈ ದಿನದ ದೇವರ ವಾಕ್ಯ ಯೆಶಾಯ ನಲವತ್ತೊಂಬತ್ತು ಹದಿನೈದನೇ ವಚನ. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೆ. ಪ್ರಿಯ ದೇವಜನರೇ, ಈ ಲೋಕದಲ್ಲಿ ಎಲ್ಲ ಪ್ರೀತಿಗಿಂತಲೂ ತಾಯಿ ಪ್ರೀತಿ ಅದ್ಭುತವಾದದ್ದು. ತ್ಯಾಗಕ್ಕೆ ಪ್ರತೀಕವಾದವಳು ತಾಯಿ, ನಿಸ್ವಾರ್ಥಿಯಾದವಳು ತಾಯಿ. ಇಂಥ ಪ್ರೀತಿ ತಾಯಿ ಪ್ರೀತಿಯಾಗಿದ್ದರೂ ದೇವರು ತಾಯಿ ತನ್ನ ಮಗುವನ್ನು ಮರೆತರೂ ಮರೆಯಬಹುದು ಎಂದು ಹೇಳುತ್ತಿದ್ದಾರೆ. ಇದು ಬಹಳ ಕಷ್ಟ. ತಾಯಿ ತನ್ನ ಮಗುವನ್ನು ಎಂದಿಗೂ ಮರೆಯುವುದಿಲ್ಲ. ಆದರೂ ಒಂದು ವೇಳೆ ಮರೆತರೂ ಮರೆತು ಬಿಡುತ್ತಾಳೆ ಎಂದು ದೇವರು ಹೇಳುತ್ತಿದ್ದಾರೆ. ಆದರೆ ದೇವರು ಇಲ್ಲಿ ತಾಯಿಯ ಪ್ರೀತಿಗೆ ಮೀರಿದಂಥ ಒಂದು ಅದ್ಭುತವಾದ ಪ್ರೀತಿಯನ್ನು ಹೇಳುತ್ತಿದ್ದಾರೆ. ಆ ಪ್ರೀತಿ ಯಾರ ಪ್ರೀತಿ ಗೊತ್ತೇ? ಅದು ನನ್ನ ಯೇಸು ಸ್ವಾಮಿಯ ಪ್ರೀತಿ, ನನ್ನ ದೇವರ ಪ್ರೀತಿಯಾಗಿದೆ. ಪ್ರಿಯರೇ, ನಾನು ನಿಮ್ಮನ್ನು ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಎಂಥ ಅಪಾರವಾದ ಪ್ರೀತಿಯುಳ್ಳ ದೇವರು ನಮ್ಮ ದೇವರಲ್ಲವೇ? ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತವು ತಾರುಮಾರು ಆಗಿ ಹೋಗಿದೆಯೇ? ನಿಮ್ಮ ಜೀವಿತದಲ್ಲಿ ಏಕೆ ಹೀಗಾಯಿತು ಎಂಬುದಾಗಿ ನೀವು ಚಿಂತೆಯಲ್ಲಿದ್ದೀರಾ? ನನ್ನ ಆಪ್ತರೆಲ್ಲರೂ ನನ್ನನ್ನು ಮರೆತು ಬಿಟ್ಟಿದ್ದಾರೆ, ನಾನು ನಂಬಿದವರೆಲ್ಲರೂ ನನ್ನನ್ನು ಮರೆತು ಬಿಟ್ಟಿದ್ದಾರೆ, ತಂದೆ ತಾಯಿಯೂ ಸಹ ನನ್ನನ್ನು ಮರೆತು ಬಿಟ್ಟಿದ್ದಾರೆ, ಈಗ ದೇವರು ನನ್ನನ್ನು ಮರೆತು ಬಿಟ್ಟಿದ್ದಾರೆ ಎಂಬುದಾಗಿ ಚಿಂತಿಸುತ್ತಿದ್ದೀಯಾ? ಚಿಂತಿಸಬೇಡ. ಸತ್ಯವೇದದಲ್ಲಿ ನೋಡುವಾಗ, ಯೋಸೇಫನ ಜೀವಿತದಲ್ಲಿ ನೋಡುವಾಗ ದೇವರು ಎಷ್ಟೋ ವರ್ಷ ಆತನನ್ನು ಮರೆತು ಬಿಟ್ಟ ಹಾಗೆ ಇತ್ತು. ಏಕೆಂದರೆ ಯೋಸೇಫನಿಗೆ ಅಷ್ಟು ಕಷ್ಟಗಳು ಸಂಭವಿಸಿದರು. ಆತನು ಏನು ಪಾಪ ಮಾಡದಿದ್ದರೂ ಸೆರೆಮನೆಗೆ ಆತನು ಹಾಕಲ್ಪಟ್ಟನು. ಅಲ್ಲಿಂದ ದೇವರು ಆತನನ್ನು ಉನ್ನತಿಗೆ ಎತ್ತಿದರು. ಆದರೆ ಯೋಸೇಫನು ಎಂದಿಗೂ ನೆನೆಸಲಿಲ್ಲ, ನನ್ನನ್ನು ದೇವರು ಮರೆತು ಬಿಟ್ಟಿದ್ದಾನೆ ಎಂಬುದಾಗಿ ಆತನು ಎಂದಿಗೂ ಹೇಳಲಿಲ್ಲ. ದೇವರು ಆತನನ್ನು ಮರೆತಿಲ್ಲ. ಯೋಸೇಫನನ್ನು ಉನ್ನತವಾಗಿ ನಡೆಸಲು, ಆತನನ್ನು ಆಶೀರ್ವದಿಸಲು ಬಯಸಿದನು. ಅದೇ ರೀತಿ ಈ ದಿನ ದೇವರು ನಿಮ್ಮನ್ನು ಆಶೀರ್ವದಿಸಲು ಬಯಸುತ್ತಿದ್ದಾರೆ. ಆದರೆ ದೇವರಿಂದ ನೀವು ಬಹಳವಾಗಿ ದೂರ ಹೋಗಿರಬಹುದು, ನಿಮ್ಮ ಆತ್ಮಿಕ ಜೀವಿತ ಕುಂದಿ ಹೋಗಿರಬಹುದು ಮತ್ತು ನಿಮ್ಮ ಮನಸ್ಸಾಕ್ಷಿ ನಿಮಗೆ ಪದೇ ಪದೇ ಒತ್ತಿ ಹೇಳುತ್ತಿರಬಹುದು, ನೀನು ದೇವರಿಂದ ದೂರವಾಗಿದ್ದೀಯಾ, ಒಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ಬಲಹೀನವಾಗಿ ಪಾಪದಲ್ಲಿ ಬಿದ್ದಿದೆಯಾ ಎಂಬುದಾಗಿ ಪದೇ ಪದೇ ನಿನ್ನನ್ನು ಎಚ್ಚರಿಸಿದರು ನೀನು ಅದಕ್ಕೆ ಕಿವಿ ಕೊಡುತ್ತಿಲ್ಲವೇ?
ಹಾಗಿದ್ದರೆ ಈ ದಿನದಲ್ಲಿ ನೀನು ಯಾವ ಕ್ಷೇತ್ರದಲ್ಲಿ ಬಿದ್ದಿದೆಯೋ, ಯಾವ ಕ್ಷೇತ್ರದಲ್ಲಿ ನೀನು ಬಲಹೀನವಾಗಿದೆಯೋ ಅಲ್ಲಿಂದಲೇ ದೇವರು ನಿನ್ನನ್ನು ಮೇಲಕ್ಕೆ ಎತ್ತಿ ನಿನ್ನನ್ನು ಯಾವ ರೀತಿ ಬಂಗಾರವನ್ನು ಪುಟಕ್ಕೆ ಹಾಕಿ ಹಾಕಿದಾಗ ಆ ಬಂಗಾರವು ಚೊಕ್ಕ ಬಂಗಾರವಾಗಿ ಬರುತ್ತದೋ, ಅದರ ಮೇಲೆ ಇರುವಂಥ ಎಲ್ಲ ಕಲ್ಮಶವು ತೆಗೆದು ಹಾಕಲ್ಪಡುತ್ತದೋ, ಹಾಗೆ ಇದು ನಿನಗೆ ಕಷ್ಟದ ಸಮಯ, ಶೋಧನೆಯ ಸಮಯ, ಪರೀಕ್ಷೆಯ ಸಮಯವಾಗಿದೆ. ಈ ಸಮಯದಲ್ಲಿ ದೇವರು ನಿನ್ನನ್ನು ಮರೆತಿಲ್ಲ. ನೀನು ನೆನೆಸಿರಬಹುದು, ಇಷ್ಟು ವರ್ಷ ನನಗೆ ದೇವರು ಮರ್ತಿದ್ದಾರೆ, ಇನ್ನು ಎಲ್ಲಿದ್ದಾರೆ ದೇವರು ಎಂಬುದಾಗಿ ನೀನು ಹೇಳಿರಬಹುದು. ಆದರೆ ಎಂದಿಗೂ ನೀನು ಹಾಗೆ ಹೇಳಬಾರದು. ದೇವರು ನಿನ್ನನ್ನು ಶುದ್ಧ ಬಂಗಾರವಾಗಿ ಮಾಡಲು ಈ ಪರೀಕ್ಷೆಯು ನಿನಗೆ ಇತ್ತು ಎಂಬುದಾಗಿ ನೀನು ತಿಳಿದುಕೋ. ಈ ದಿನದಿಂದಲೇ ನಿನಗೆ ಅದ್ಭುತವಿದೆ. ನೀನು ದೇವರನ್ನು ನಂಬು. ಯೋಸೇಫನಿಗೆ ಆತನು ದೇವರನ್ನು ನಂಬಿದಾಗ ಆತನು ಐಗುಪ್ತ ದೇಶದ ಸರ್ವಾಧಿಕಾರಿಯಾದನು. ಈ ದಿನ ದೇವರನ್ನು ನೀನು ನಂಬುವಾಗ ನಿನಗಿರುವಂಥ ಹೀನ ಪರಿಸ್ಥಿತಿ ಹೋಗಿ ದೇವರು ನಿನ್ನನ್ನು ಉನ್ನತಿಗೆ ಇಡುವಂಥ ದೇವರಾಗಿದ್ದಾರೆ. ಆದ್ದರಿಂದ ದೇವರ ವಾಕ್ಯವನ್ನು ನಂಬು. ದೇವರು ಹೆತ್ತ ತಾಯಿ ನಿಮ್ಮನ್ನು ಮರೆತರು ಮರೆತಾಳು, ಆದರೆ ನಮ್ಮ ದೇವರು ನಿಮ್ಮನ್ನು ಎಂದಿಗೂ ಮರೆಯೋದಿಲ್ಲ. ದೇವರು ಸ್ವಲ್ಪ ಸಮಯ ನಿಮ್ಮನ್ನು ಬಿಟ್ಟು ದೂರವಾಗಿರಬಹುದು, ಆದರೆ ಆತನು ಯಾವಾಗಲೂ ನಿಮ್ಮ ಹತ್ತಿರದಲ್ಲಿದ್ದುಕೊಂಡು ನಿಮಗೆ ಸಹಾಯ ಮಾಡುವ ದೇವರಾಗಿದ್ದಾರೆ. ಹಾಗಾದರೆ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿ. ಅದ್ಭುತವನ್ನು ಮಾಡುವಂಥ ನಮ್ಮ ದೇವರೇ, ಅಪ್ಪ ಸ್ವಾಮಿ, ಬೆಳಗಿನ ಜಾವದಲ್ಲಿ ಯಾರ್ಯಾರು ಸ್ವಾಮಿ ಕರ್ತರೇ ರಾಜ, ನನಗೆ ದೇವರು ಮರೆತು ಬಿಟ್ಟಿದ್ದಾರಾ, ನನ್ನನ್ನು ನೋಡುವವರು ಯಾರಿಲ್ಲ, ತಂದೆ ತಾಯಿಗಳು ಮರೆತು ಬಿಟ್ಟಿದ್ದಾರೆ, ಎಲ್ಲರೂ ನನ್ನಿಂದ ದೂರವಾಗಿದ್ದಾರೆ, ನನ್ನನ್ನು ಗಮನಿಸುವವರು ಯಾರೂ ಇಲ್ಲ ಎಂಬುದಾಗಿ ನೀನು ಅಳುತ್ತಿದ್ದ. ಈ ದಿನದಲ್ಲಿ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇರುವಂಥ ಅಪ್ಪ ನಿನ್ನ ಮಕ್ಕಳನ್ನು ಸ್ವಾಮಿ ಕರ್ತನೆ, ಅಪ್ಪ ಯಾವ ರೀತಿ ಚೊಕ್ಕ ಬಂಗಾರವಾಗಬೇಕಾದರೆ ಆ ಬಂಗಾರವನ್ನು ಸ್ವಾಮಿ ಕರ್ತನೆ ಪುಟಕ್ಕೆ ಹಾಕಿ, ಅಂದರೆ ಬೆಂಕಿಯಲ್ಲಿ ಹಾಕಿ ಅದನ್ನು ಶೋಧಿಸಿದಾಗ ಅದು ಚೊಕ್ಕ ಬಂಗಾರವಾಗಿ ಬರುತ್ತದೆ. ಅದೇ ರೀತಿಯಲ್ಲಿ ಕಷ್ಟಗಳು ಎಂಬ ಬೆಂಕಿ ಇವರನ್ನು ಆವರಿಸಿರುವಾಗ ಅದಕ್ಕೆ ಅವರು ಸೋತು ಹೋಗದೆ ರಾಜ, ಚೊಕ್ಕ ಬಂಗಾರವಾಗಿ ಬರೋ ಹಾಗೆ ನೀವು ಅವರನ್ನು ಮಾಡು ಸ್ವಾಮಿ. ಅವರಿಗೆ ಬಲ ಕೊಡು, ಶಕ್ತಿ ಕೊಡು, ಎಲ್ಲ ಶೋಧನೆಯನ್ನು ಜಯಿಸಲು ಬೇಕಾಗಿರುವಂಥ ಬಲವನ್ನು ನೀನು ಅವರಿಗೆ ಅನುಗ್ರಹಿಸಿಕೊಡಪ್ಪ. ಅವರನ್ನು ಸ್ವಾಮಿ ಉನ್ನತ ಸ್ಥಾನಕ್ಕೆ ನೀನು ನಡೆಸಪ್ಪ. ಯಾವ ರೀತಿ ಯೋಸೇಫನ ಜೀವಿತದಲ್ಲಿ ಅದ್ಭುತವನ್ನು ಮಾಡಿ ಆತನನ್ನು ಸರ್ವಾಧಿಕಾರಿಯನ್ನಾಗಿಟ್ಟಿದೆಯಪ್ಪ, ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇರುವಂಥ ನಿನ್ನ ಮಕ್ಕಳು ಸ್ವಾಮಿ ಅಪ್ಪ, ಅವರ ಹೆಸರು ಪ್ರಖ್ಯಾತಿಗೆ ಬರಬೇಕು, ಅವರಪ್ಪ ಉನ್ನತ ಸ್ಥಾನಕ್ಕೆ ಬರಬೇಕು ಸ್ವಾಮಿ ಕರ್ತನೆ. ಅವರು ಯಾವ ಕ್ಷೇತ್ರದಲ್ಲಿ ಬಿದ್ದಿದ್ದಾರೋ ಆ ಸ್ಥಳದಲ್ಲಿ ಸ್ವಾಮಿ ಕರ್ತನೆ ಅವರನ್ನು ಅಪ್ಪ ನೀ ಸನ್ಮಾನಕ್ಕೆ ಗುರಿ ಮಾಡಬೇಕು ರಾಜ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.